ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ತ್ರೀ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು ತ್ರಿಬಲ್ ತ್ರೀ ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರಿಬಲ್ ತ್ರೀ ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು ತ್ರಿಬಲ್ ತ್ರೀ ರುಪೀಸ್ ಆಫರ್ ಈ ಒಂದು ಮಂತ್ ಇಪ್ಪತ್ತೈದನೇ ತಾರೀಕುವರೆಗೂ ಇರುತ್ತೆ. ಆಫ್ಟರ್ ಟ್ವೆಂಟಿ ಫಿಫ್ತ್ ಆದ್ಮೇಲೆ personal reading consultation triple three ರುಪೀಸ್ಗೆ run ಮಾಡೋದಿಲ್ಲ. ಸೊ ಈ ಒಂದು ಇಪ್ಪತ್ತೈದನೇ ತಾರೀಕು ಒಳಗಡೆ ಯಾರೆಲ್ಲ ಕಾಲ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ, ನಿಮ್ಮೆಲ್ಲರಿಗೂ ಜಸ್ಟ್ ತ್ರಿಬಲ್ ತ್ರೀ ರುಪೀಸ್ಗೆನೆ ಪರ್ಸನಲ್ ರೀಡಿಂಗ್ ಇರುತ್ತೆ. ಸೊ ಈ ಒಂದು ಮಂತ್ ಇಪ್ಪತ್ತೈದನೇ ತಾರೀಕು ಲಾಸ್ಟ್ ಡೇಟ್ ಅಂತ ಹೇಳ್ಬೋದು. ಸೊ ಎಸ್ ಗೈಸ್, ಈ ಒಂದು ವಿಡಿಯೋನ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ರ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ರ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ, ಬ್ರೇಕಪ್ ಆಗಿದೆ, ಒಂದು ಲಾಂಗ್ ಟೈಮ್ ಆಗಿದೆ ಬ್ರೇಕಪ್ ಆಗಿ ಅಂತ ಅಂದ್ರೆ this video is for you. And ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಲೈಫಲ್ಲಿ ನಿಮ್ಮ ಬಗ್ಗೆ ಅವ್ರು ಯೋಚನೆ ಮಾಡ್ತಿದಾರಾ, ಅಂಡ್ ಆ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದಾರ, ಮಿಸ್ಸಿಂಗ್ ಎನರ್ಜಿ ಇದೆಯಾ ಅನ್ನೋದೆಲ್ಲಾನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay guys, ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಮಿಸ್ ಮಾಡ್ಕೋತಿದಾರಾ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದಾರಾ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Okay, bottom of the card Chariot ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ಚಾರಿಯಟ್ ಇದೆ. ಓಕೆ, ಹ್ಯಾಂಗ್ಡ್ ಮ್ಯಾನ್ ಇದೆ, Ten of Swords, Eight of Wand, Nine of Pentacles, so Sun card, Five of Wands, ಅದ್ರ ಜೊತೆಗೆ ಟೆಂಪರೆನ್ಸ್ ಇದೆ. ಓಕೆ ಓಕೆ ಗೈಸ್, ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರಾ, ನಿಮ್ಮನ್ನ ಮಿಸ್ ಮಾಡ್ಕೋತಿದ್ದಾರಾ, ನಿಮ್ಮ ಮಾಜಿ ಪ್ರೇಮಿ ಅಂತ ನೀವು ಕೇಳಿದ್ರೆ ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ತೀನಿ. ಸೊ ಸನ್ ಕಾರ್ಡ್ ಇದೆ, ನೈನ್ ಆಫ್ ಪೆಂಟಿಕಲ್ಸ್ ಇದೆ, and we have Eight of Wand. ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಹೇಳ್ಬೋದು ಅಂದ್ರೆ, ಈ ಒಂದು ಪರ್ಟಿಕ್ಯುಲರ್ ಪರ್ಸನ್, ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಈ ಒಂದು ಪರ್ಟಿಕ್ಯುಲರ್ ಪರ್ಸನ್ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೋತಿದ್ದಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ನೀವು ಏನ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಜೀವನ ಹೇಗಿದೆ, ನೀವು ಖುಷಿಯಾಗಿದ್ದೀರಾ, ನೀವು ಸಂತೋಷವಾಗಿದ್ದೀರಾ, ನಿಮ್ ಲೈಫಲ್ಲಿ ಏನೆಲ್ಲ ನಡೀತಾ ಇದೆ, ಏನೆಲ್ಲ ಆಗ್ತಾ ಇದೆ, ಪ್ರತಿಯೊಂದೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಈ ಒಂದು ವ್ಯಕ್ತಿ ತುಂಬಾನೇ ಟೆನ್ ಆಫ್ ಸೋರ್ಡ್ಸ್ ಎನರ್ಜಿನಲ್ಲಿ ಇದ್ದಾರೆ. ಅಂದ್ರೆ ತುಂಬಾನೇ ಎಮೋಷನಲ್ ಆಗ್ತಿದ್ದಾರೆ, ತುಂಬಾ ನಿಮ್ ಜೊತೆಗೆ ಮಾತಾಡ್ಬೇಕು ಅಂತ ಅವ್ರಿಗೆ ಅನಿಸ್ತಾ ಇದೆ. ಅಂಡ್ ಎಲ್ಲೋ ಒಂದು ಕಡೆ ಆ ಒಂದು ವ್ಯಕ್ತಿಗೆ ಮೇ ಬಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಅಥವಾ ನಿಮಗೆ ಗೊತ್ತಿರುವಂತಹ ವ್ಯಕ್ತಿಗಳನ್ನ ಇವರು ಕಾಂಟ್ಯಾಕ್ಟ್ ಮಾಡಿ ಮೇ ಬಿ ಒಂದು ವ್ಯಕ್ತಿ ಅವರ ಮೂಲಕ ನಿಮ್ಮ ಬಗ್ಗೆ, ನಿಮ್ಮ ಜೀವನದಲ್ಲಿ ಏನ್ ನಡೀತಾ ಇದೆ ಅಂತೆಲ್ಲ ತಿಳ್ಕೊತಾ ಇರ್ಬೋದು. ಬಟ್ ಡೆಫಿನೆಟ್ಲಿ ನಿಮ್ಮ ಮಾಜಿ ಪ್ರೇಮಿ, ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ತುಂಬಾ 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 ಮಿಸ್ ಮಾಡ್ಕೋತಿದ್ದಾರೆ. So this person feel very emotional at this point ಅಂತ ಹೇಳ್ಬೋದು. ಈ ಒಂದು ಮೊಮೆಂಟ್ ಅಲ್ಲಿ ನಿಮ್ಮ ಮಾಜಿ ಪ್ರೇಮಿ ನಿಮ್ಮ ಬಗ್ಗೆ ತುಂಬಾ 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 ಎಮೋಷನಲ್ ಆಗಿದ್ದಾರೆ. ಅವರ ಒಂದು ಹೃದಯ ತುಂಬಾ ಭಾರ ಆಗ್ತಾ ಇದೆ, ನಿಮ್ ಜೊತೆ ಮಾತಾಡ್ಬೇಕು ಅಂಡ್ ನಿಮ್ ಲೈಫಲ್ಲಿ ಒಂದು ಬೆಸ್ಟ್ ಗೈಡರ್ ಆಗಿರ್ಬೇಕು ಅಥವಾ ಸಮಥಿಂಗ್ ಒಂದು ವೆಲ್ ವಿಷರ್ ಆಗಿರ್ಬೇಕು, ಈ ರೀತಿ ಎಲ್ಲ ಅವ್ರಿಗೆ ಫೀಲ್ ಆಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಎಲ್ಲೋ ಒಂದು ಕಡೆ ನಿಮ್ಮ ಜೊತೆಗಿದ್ದಾಗ, ನಿಮ್ಮ ಪ್ರೀತಿನಲ್ಲಿದ್ದಾಗ, ನಿಮ್ಮ ಸಂಬಂಧದಲ್ಲಿದ್ದಾಗ ಆ ಒಂದು ವ್ಯಕ್ತಿ ನಿಮ್ಮ ರಿಲೇಶನ್ಶಿಪ್ನ ತುಂಬಾ ಗ್ರ್ಯಾಂಟೆಡ್ ಆಗಿ ತಗೊಂಡಿದ್ರು, ಕೇರ್ಲೆಸ್ ಮಾಡ್ತಾ ಇದ್ರು. ಅಂಡ್ ನಿಮ್ಮ ವಿಚಾರದಲ್ಲಿ ಅವರು ತುಂಬಾನೇ ದುಡುಕಿ ನಿರ್ಧಾರಗಳನ್ನ ತಗೊಂಡಿದ್ದಾರೆ, ತುಂಬಾ ಬೇರೆಯವರ ಮಾತಿಗೆ ಇಲ್ಲಿ ಇನ್ಫ್ಲುಯೆನ್ಸ್ ಆಗಿದ್ದಾರೆ ಅಂತಾನೆ ಹೇಳ್ತೀನಿ. ಫೈವ್ ಆಫ್ ವಾಂಡ್ಸ್. ಸೊ ತುಂಬಾ ಜನಗಳು ಈ ಒಂದು ಕನೆಕ್ಷನ್ ಅಲ್ಲಿ ಇನ್ವಾಲ್ವ್ ಆಗಿ ನಿಮ್ಮಿಬ್ರು ಮಧ್ಯ ಬ್ರೇಕಪ್ ಆಗಿದೆ ಅಂತ ಹೇಳ್ಬೋದು. ಸೊ ನೈನ್ ಆಫ್ ಪೆಂಟಿಕಲ್ಸ್ ಇದೆ. So this person feel very positive positive about you ಅಂತಾನು ಕೂಡ ಹೇಳ್ಬೋದು. ಅಂದ್ರೆ ನೀವು ಅವ್ರ ಲೈಫ್ಗೆ ಸಾಕಾಗಿದ್ರಿ, ಆ ಒಂದು ವ್ಯಕ್ತಿ ಬೇರೆಯವ್ರ ಮಾತನ್ನು ಕೇಳ್ಕೊಂಡು ಇನ್ಫ್ಲುಯೆನ್ಸ್ ಆಗಿ ಮ್ಯಾನ್ಪುಲೇಟ್ ಆಗಿ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ದೂರ ಮಾಡ್ಕೊಂಡಿದ್ದಾರೆ. ಇದೆಲ್ಲಾನು ನೋಡಿದಾಗ ನಂದೇ ಫಾಲ್ಟ್, ನಾನೇ ಇದನ್ನ ಸರಿ ಮಾಡಬೇಕು, ಇದನ್ನ ಯಾರು ಕೂಡ ಬೇರೆಯವರು ಸರಿ ಮಾಡೋದಕ್ಕಾಗೋದಿಲ್ಲ, I should take a stand ಅನ್ನೋದು ಅವ್ರಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ. ಬಟ್ ಒಂದೇನು ಅಂತ ಅಂದ್ರೆ they are not happy ಅಂತಾನೆ ಹೇಳ್ಬೋದು. ಸೊ ತುಂಬಾ ಸ್ಟ್ರಗ್ಲಿಂಗ್ ಎನರ್ಜಿನಲ್ಲಿದ್ದಾರೆ, ತುಂಬಾನೇ ಎಮೋಷನಲ್ ಆಗಿದ್ದಾರೆ, ತುಂಬಾ ಡಿಪ್ರೆಷನ್ ಇದ್ದಾರೆ, ತುಂಬಾನೇ ಸ್ಟ್ರೆಸ್ ಅಲ್ಲಿ ಅಂತೂ ಇದ್ದಾರೆ. So this person is not so been happy these days ಅಂತಾನೂ ಕೂಡ ಹೇಳ್ಬೋದು. ಸೊ ನಿಮ್ಮ ಮೂಲಕ ಈ ಒಂದು ವ್ಯಕ್ತಿ ಚೆನ್ನಾಗಿದ್ದಾರೆ, ಸಂತೋಷವಾಗಿದ್ದಾರೆ ಅಂತ ನೀವು ಅನ್ಕೋತಾ ಇದ್ರ, but this person is not so happy. ಅವರು ಖುಷಿಯಾಗಿಲ್ಲ, ಅವರು ಸಂತೋಷವಾಗಿಲ್ಲ. ಸೊ they feel ಎಲ್ಲೋ ಒಂದು ಕಡೆ ಕನೆಕ್ಷನ್ನ ನಾನು ತುಂಬಾನೇ ಗ್ರ್ಯಾಂಟೆಡ್ ಆಗಿ ತಗೊಂಡ್ಬಿಟ್ಟಿದ್ದೆ, ಈ ಒಂದು ವ್ಯಕ್ತಿಗೋಸ್ಕರ ನಾನೇನು ಕೂಡ ಮಾಡಿಲ್ಲ ಆ್ಯಂಡ್ ಈ ಒಂದು ಪ್ರೀತಿನ ನಾನು ಉಳಿಸ್ಕೊಳ್ಳುವಂಥ ಪ್ರಯತ್ನನೂ ಪಟ್ಟಿಲ್ಲ. ಸೊ ಸುಮ್ಮನೆ ಈ ಕನೆಕ್ಷನ್ನ ನಾನು ಗಿವ್ ಅಪ್ ಮಾಡಿದ್ದೀನಿ. ಈ ಒಂದು ವ್ಯಕ್ತಿ ನನಗೋಸ್ಕರ ಎಷ್ಟು ಪ್ರೀತಿ ಮಾಡಿದ್ದಾರೆ, ಎಷ್ಟು ಕೇರ್ ಮಾಡಿದ್ದಾರೆ, ಎಷ್ಟು ಹೆಲ್ಪ್ ಮಾಡಿದ್ದಾರೆ. ಸೊ ಸನ್ ಕಾರ್ಡ್ ಇರೋದ್ರಿಂದ you have helped them very much. ಅವರ ಫೈನಾನ್ಷಿಯಲಿ ಆಗಿರ್ಬೋದು, ಅವರ ಕರಿಯರ್ಗಾಗಿರ್ಬೋದು, ನೀವು ಕೊಟ್ಟಂತ ಸಪೋರ್ಟ್ ಆಗಿರ್ಬೋದು, no one can do all those things ಅಂತ ಅವ್ರಿಗೆ ಅನಿಸ್ತಾ ಇದೆ. ಆ್ಯಂಡ್ ಯಾ ಚಾರಿಯೇಟ್ ಇದೆ. ಸೊ ಚಾರಿಯೇಟ್ ಇರೋದ್ರಿಂದ this person feel very controlled ಎನರ್ಜಿನಲ್ಲಿದ್ದಾರೆ. ಎಲ್ಲೋ ಒಂದು ಕಡೆ ಒಂದು ವ್ಯಕ್ತಿ ತುಂಬಾ ದಿನಗಳಿಂದ ಅಥವಾ ತುಂಬಾ ಲಾಂಗ್ ಟೈಮ್ ಇಂದ ನಿಮ್ ಜೊತೆಗೆ ಮಾತಾಡಬೇಕು, ಕಮ್ಯುನಿಕೇಟ್ ಮಾಡಬೇಕು ಅಂತ ಎಲ್ಲಾನು ಕೂಡ ಅವರ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೋತಾ ಇದ್ರು. ಇಲ್ಲ, ಇಷ್ಟು ದಿನಗಳ ಕಾಲ ನಾನು ಅವ್ರ ಜೊತೆ ಇದ್ದು ಅವ್ರಿಗೆ ತುಂಬಾನೇ ನೋವು ಕೊಟ್ಟಿದ್ದೀನಿ, ಇನ್ ಮುಂದೆ ಆದ್ರೂ ಅವರ ಜೀವನದಲ್ಲಿ ಅವ್ರು ಖುಷಿಯಾಗಿರ್ಲಿ, ಸಂತೋಷವಾಗಿರ್ಲಿ, ಎಲ್ಲಾದ್ರೂ ಇರ್ಲಿ, ಖುಷಿಯಾಗಿರ್ಲಿ ಅಂತ ಅವ್ರು ಅನ್ಕೋತಾ ಇದ್ರು. ಬಟ್ ಇತ್ತೀಚೆಗೆ ಈ ಒಂದು ವ್ಯಕ್ತಿಗೆ ನಿಮ್ಮ ನೆನಪು ಕಾಡ್ತಾ ಇದೆ ಅಂತ ಹೇಳ್ತೀನಿ. ಬಿಟ್ಟು ಬಿಡದೆ ಈ ಒಂದು ವ್ಯಕ್ತಿ ನಿಮ್ಮ ಯೋಚನೆಗಳಲ್ಲಿ ಮುಳುಗ್ತಿದ್ದಾರೆ. ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಇಷ್ಟೆಲ್ಲ ಈ ಒಂದು ವ್ಯಕ್ತಿ ಬಗ್ಗೆ ನಾನು ಯೋಚನೆ ಮಾಡ್ತೀನ. ಒಂದು ಸಮಯದಲ್ಲಿ ಈ ಒಂದು ವ್ಯಕ್ತಿ ಹೆಂಗ್ ಅನ್ಕೊಂಡ್ಬಿಟ್ಟಿದ್ರು ಅಂದ್ರೆ, ನೀವಿದ್ರು ಇಲ್ಲದೆ ಇದ್ರು ಅವರ ಲೈಫಲ್ಲಿ ಏನು ಲಾಸ್ ಇಲ್ಲ. ಸೊ ನನ್ನ ಜೀವನದಲ್ಲಿ ಇವ್ರು ಇಲ್ಲ ಅಂದ್ರೂ ನನ್ನ ಜೀವನ ಮಾಡೋದ್ ಗೊತ್ತಿದೆ, ಇವ್ರಿದ್ರು ನನ್ ನನ್ನ ಜೀವನನ ಮಾಡೋದ್ ಗೊತ್ತಿದೆ. ಈ ರೀತಿ ನಿಮ್ಮನ್ನ ತುಂಬಾನೇ ಹೀಯಾಳಿಸಿದ್ದಾರೆ, ತುಂಬಾನೇ ಬೇರೆಯವ್ರಿಗೆ ನಿಮ್ಮನ್ನ ಕಂಪೇರ್ ಮಾಡಿದ್ದಾರೆ. Like you know this is what I am getting energy. But ಈ ಒಂದು ವ್ಯಕ್ತಿ ಯಾರನ್ನು ಕೂಡ ಅಷ್ಟು ಈಸಿಯಾಗಿ ಒಂದು ಸಂಬಂಧವನ್ನ ಕಳ್ಕೋಬಾರ್ದು, ಈ ರೀತಿ ಅವ್ರಿಗೆ ಫೀಲ್ ಆಗ್ತಾ ಇದೆ. ಅಂಡ್ ಇನ್ನೊಂದು ಏನಂತಂದ್ರೆ ಹ್ಯಾಂಗ್ಡ್ ಮ್ಯಾನ್. ಸೊ ತುಂಬಾ ಕನ್ಫ್ಯೂಷನಲ್ ಅಂತೂ ಇದ್ದಾರೆ, ತುಂಬಾ ಬ್ಲ್ಯಾಂಕಲ್ ಅಂತೂ ಇದ್ದಾರೆ. ಸೊ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಯಾವ ತರ ಸ್ಟೆಪ್ ತಗೋಬೇಕು ಅಂಡ್ ಯಾವ ತರ ನಿಮ್ಮ ವಿಚಾರದಲ್ಲಿ ಅವರು ಪಾಸಿಟಿವ್ ಆಗಿರ್ಬೇಕಾ, ನೆಗೆಟಿವ್ ಆಗಿರ್ಬೇಕಾ, ಅಥವಾ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾ, ಅಥವಾ ಕಾಂಟ್ಯಾಕ್ಟ್ ಮಾಡ್ದೇನೆ ದೂರ ಉಳಿದ್ ಬಿಡೋದ, ಈ ರೀತಿ ಎಲ್ಲ ಯೋಚನೆ ಮಾಡ್ತಿದ್ದಾರೆ. But this person feel very very heavy. ತುಂಬಾನೇ ಟಯರ್ಡ್ ಆಗ್ತಿದ್ದಾರೆ, ತುಂಬಾನೇ ಹೆವಿ ಫೀಲ್ ಆಗ್ತಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ನನ್ನ ಜೀವನ ಹೆಂಗ್ ಕರ್ಕೊಂಡು ಹೋಗುತ್ತೆ, ಹೇಗ್ ಹೋಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಬಟ್ ಒಂದು ಹೋಪ್ ಇಟ್ಕೊಂಡಿದ್ದಾರೆ, ಏನು ಅಂತ ಅಂದ್ರೆ ಎಲ್ಲೋ ಒಂದು ಕಡೆ ನೀವು ಅವ್ರ ಲೈಫಲ್ಲಿ ನೀವು ಸಿಗ್ತೀರಾ, ನಿಮ್ ಜೊತೆಗೆ ಮಾತಾಡ್ಬೇಕು, ಮಾತಾಡಿದ್ರೆ ಸಾಕು, ಅಥವಾ ದೂರದಿಂದನೇ ಇವ್ರನ್ನ ವಿಶ್ ಮಾಡಿ ಚೆನ್ನಾಗೇ ಇದ್ದಾರೆ ಅನ್ನೋದೇ ನಂಗೆ, ಇದನ್ನ ನೋಡ್ಕೊಂಡೆ ನಾನು ಖುಷಿಯಾಗಿದ್ಬಿಡೋಣ ಅನ್ನೋ ಲೆವೆಲ್ಗೆ this person feel very happy ಅಂತ ಹೇಳ್ಬೋದು. ಬಟ್ ಇನ್ನೊಂದು ಏನು ಹೇಳ್ಬೋದು ಅಂತ ಅಂದ್ರೆ, ತುಂಬಾನೇ ರಿಗ್ರೆಟ್ ಅಂತೂ ಕಾಡ್ತಾ ಇದೆ ಈ ಒಂದು ವ್ಯಕ್ತಿಗೆ. Because of temperance ಈ ಒಂದು ವ್ಯಕ್ತಿಗೆ ತುಂಬಾನೇ ರಿಯಲೈಸೇಷನ್ ಆಗಿದೆ ನಿಮ್ಮ ವಿಚಾರದಲ್ಲಿ ಎಷ್ಟು ಮಟ್ಟಿಗೆ ಇವರು ಒಂದು ರಾಂಗ್ ಡಿಸಿಷನ್ಸ್ ತಗೊಂಡಿದ್ದಾರೆ, ಬ್ರೇಕಪ್ ಆಗೋದಿಕ್ಕಾಗಿರ್ಲಿ, ನಿಮ್ಮನ್ನ ಬಿಟ್ಟು ಹೋಗೋದಾಗಿರ್ಲಿ, ಅಥವಾ ನಿಮ್ಮನ್ನ ತುಂಬಾನೇ ಅವಮಾನ ಅಂತೂ ಮಾಡಿದ್ದಾರೆ. This person gave you a punishment ಅಂತ ಹೇಳ್ಬೋದು. Because ನಿಮ್ದು ಅಲ್ಲದೆ ಇರುವಂತ ತಪ್ಪಿಗೆಲ್ಲ ನಿಮ್ದೇ ತಪ್ಪು ಅಂತೆಲ್ಲ ಬ್ಲೇಮ್ಸ್ ಹಾಕಿರೋದಾಗಿರ್ಬೋದು, ಅಥವಾ ಸುಮ್ಮನೆ ಈ ಒಂದು ವ್ಯಕ್ತಿ ಹೆಂಗೆ ಅಂತ ಅಂದ್ರೆ this person is definitely regret ಅಂತಲೂ ಇದೆ. ತುಂಬಾನೇ ರಿಗ್ರೆಟ್ ಫೀಲ್ ಮಾಡ್ತಿದ್ದಾರೆ, ಗಿಲ್ಟ್ ಫೀಲ್ ಆಗ್ತಾ ಇದೆ, ಅಯ್ಯೋ ಈ ರೀತಿ ಒಂದು ಪರ್ಸನಾಲಿಟಿ ವ್ಯಕ್ತಿನ ಕಳ್ಕೊಂಡೆ ಅಂತ. ಇವತ್ತು ಯಾಕೆ ಅವ್ರಿಗೆ ಹ್ಯೂಜ್ ರಿಯಲೈಸೇಷನ್ ಆಗ್ತಿದೆ ಅಂತ ಅಂದ್ರೆ, ಎಲ್ಲೋ ಒಂದು ಕಡೆ ಈ ಒಂದು ವ್ಯಕ್ತಿಗೆ ನಿಮ್ಮ ವ್ಯಾಲ್ಯೂ, ನಿಮ್ಮ ಪ್ರೀತಿ ವ್ಯಾಲ್ಯೂ ಆಗಿರ್ಬೋದು, ನಿಮ್ಮ ಪ್ರೆಸೆನ್ಸ್ ಆಫ್ ಲೈಫ್ ಅವ್ರ ಜೊತೆಗೆ ನಿಮ್ದು ಇಲ್ಲ ಅಂತ ಹೇಳಿ ತುಂಬಾನೇ ದುಡುಕಿ ಒಂದು ತಗೊಂಡಿರುವಂತ ಡಿಸಿಷನ್ನ ಇವರು ತುಂಬಾನೇ ನಂದೇ ಮಿಸ್ಟೇಕ್ ಅಂತ ಅವರು ಒಪ್ಕೋತಾ ಇದ್ದಾರೆ. ಸೊ ಇಷ್ಟು ದಿನಗಳ ಕಾಲ ತುಂಬಾ ನಿಮ್ಮ ಮೇಲೆ ಬ್ಲೇಮ್ಸ್ ಹಾಕಿದ್ದಾರೆ ಅಥವಾ ತುಂಬಾನೇ ನಿಮಗೆ ನೋವು ಮಾಡಿದ್ದಾರೆ. It been very painful love. ನಿಮ್ಮ ಜೊತೆಗಿದ್ದಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮನ್ನ ಅಷ್ಟಕ್ಕಷ್ಟೇನೆ ನೋಡ್ಕೊಂಡಿದ್ದಾರೆ. ಬಟ್ ನೀವಿಲ್ಲಿ ತುಂಬಾ ಓವರ್ ಗಿವರ್ ಆಗಿದ್ರಿ, ಅಂದ್ರೆ ತುಂಬಾ ಪ್ರೀತಿ ಮಾಡೋದಾಗಿರ್ಬೋದು, ಅಥವಾ ಅವ್ರು ಏನ್ ಮಾಡ್ತಾರೆ ಅದಕ್ಕೆಲ್ಲದಕ್ಕೂ ನೀವು ಸಪೋರ್ಟ್ ಮಾಡೋದಾಗಿರ್ಬೋದು, ಅಥವಾ something you been very ಪಾಸಿಟಿವ್ ಅಂತ ನೀವಿದ್ರಿ, ಬಟ್ ಆ ಒಂದು ವ್ಯಕ್ತಿ ನಿಮ್ಮ ವಿಚಾರದಲ್ಲಿ ಅಷ್ಟೊಂದೇನು ಪಾಸಿಟಿವ್ ಆಗಿರ್ಲಿಲ್ಲ. ಬಟ್ ನಿಮ್ಗೋಸ್ಕರ ಹೆಂಗೋ ಒಂದು ಮ್ಯಾನೇಜ್ ಮ್ಯಾನೇಜಬಲ್ ಆಗಿದ್ರು ಬಿಟ್ರೆ ಈ ಒಂದು ವ್ಯಕ್ತಿ ಮನ್ಸ್ಪೂರ್ವಕವಾಗಿ ಏನು ನಿಮ್ ಜೊತೆಗಿರ್ಲಿಲ್ಲ. ಇದೆಲ್ಲ ನಾವು ನೆನ್ಸ್ಕೊಂಡಾಗ ಇವತ್ತು ಅವ್ರಿಗೆ ಅನ್ಸ್ತಾ ಇದೆ, ಇಂಥ ವ್ಯಕ್ತಿನ ಬಿಟ್ಟು ನಾನು ತುಂಬಾ ಒಳ್ಳೆ ಡಿಸಿಷನ್ಸ್ನ ನನ್ನ ಜೀವನದಲ್ಲಿ ಯಾವ್ದು ತಗೊಂಡಿಲ್ಲ, ಬಟ್ ಈ ಒಂದು ವ್ಯಕ್ತಿ ಡಿಸಿಷನ್ಸ್ ಜೊತೆಗೆ ನನ್ನ ಲೈಫ್ ಇವತ್ತು ಇದ್ದಿದ್ರೆ ನನ್ನ ಲೈಫ್ ತುಂಬಾ ವಂಡರ್ಫುಲ್ ಆಗ್ತಿತ್ತು, ತುಂಬಾ ಚೆನ್ನಾಗಿರ್ತಿತ್ತು. ಇದೆಲ್ಲ ಅವ್ರಿಗೆ ಫೀಲ್ ಆಗ್ತಿದೆ. And this person is not so happy ಅಂತ ಹೇಳ್ಬೋದು. ಅವರು ಖುಷಿಯಾಗಿಲ್ಲ, ಬಟ್ ನೀವು ಅನ್ಕೋತಾ ಇರ್ತೀರಾ ನನ್ನ ಪರ್ಸನ್ ನನ್ನ ಬಿಟ್ಟು ತುಂಬಾ ಚೆನ್ನಾಗಿದ್ದಾರೆ, ಖುಷಿಯಾಗೇ ಇದ್ದಾರೆ, ಅವ್ರಿಗೇನು ಕಡಿಮೆ ಇಲ್ಲ, ನನ್ನ ಲೈಫಲ್ಲಿ ನಾನೇ ಸ್ಟ್ರಗಲ್ ಮಾಡ್ತಿರೋದು ಅಂತ. ಬಟ್ ಆಕ್ಚುಲಿ ಅವರ ಲೈಫ್ನ ನಿಮ್ಮ ಲೈಫನ್ನ ಕಂಪೇರ್ ಮಾಡಿದ್ರೆ ಅವರ ಲೈಫೇ ತುಂಬಾನೇ ಡಿಸಾಸ್ಟರ್ ಆಗ್ತಾ ಇದೆ. ಸೊ ಒಂದು ಕ್ಷಣನೂ ಕೂಡ ಒಂದು ಪೀಸ್ಫುಲ್ ಆಗಿ ಅವ್ರ ಲೈಫ್ನ ಅವ್ರು ಲೀಡ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಅಥವಾ ಪೀಸ್ಫುಲ್ ಆಗಿ ನಿಮ್ಮಿಂದ ಅವರು ಮೂವ್ ಆನ್ ಆಗೋದಕ್ಕೆ ಆಗ್ತಾ ಇಲ್ಲ. ಸೊ ತುಂಬಾ ಟ್ರೈ ಮಾಡ್ತಿದ್ದಾರೆ ಮೂವ್ ಆನ್ ಆಗೋದಕ್ಕೆ, ಬಟ್ ಅವರ ನೆನಪುಗಳು, ಸಾರಿ ನಿಮ್ಮ ನೆನಪುಗಳು ಬಿಡದೆ ಕಾಡ್ತಾ ಇರೋದ್ರಿಂದ this person cannot let go of you ಅಥವಾ ಮೂವ್ ಆನ್ ಆಗೋದಕ್ಕೆ ಆಗ್ತಾ ಇಲ್ಲ. So this person feel very much tired. So ತುಂಬಾ ಸುಸ್ತಾಗ್ತಾ ಇದೆ ಅವ್ರಿಗೆ ಜೀವನದಲ್ಲಿ ಫೇಸ್ ಮಾಡಿ ಕಷ್ಟಗಳನ್ನ ಅಥವಾ ಅವಮಾನಗಳನ್ನ ಸಾಕಾಗ್ಬಿಟ್ಟಿದೆ. ಅವ್ರ ಲೈಫ್ನ ಅವರು ಹೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. So this is what I am getting energy ಅಂತ ಹೇಳ್ತಾ, ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೋತಿದ್ದಾರೆ ಆ್ಯಂಡ್ ತುಂಬಾನೇ ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡಬೇಕು ಅಂತ ನಿಮಗೆ ಎಷ್ಟು ಆಸೆ ಇದೆಯೋ ಅದಕ್ಕಿಂತ ಹೆಚ್ಚಾಗಿ ಅವ್ರಿಗೂ ಅಷ್ಟೇ ಆಸೆ ಇದೆ ಅಂತ ಹೇಳ್ತಾ, God bless you guys.